ಇದೊಂದು ವಿಶೇಷ ಸುದ್ದಿ ಏನೆಂದರೆ, ಶಿರೂರು ದುರಂತ ಸಂಭವಿಸಿ ಇವತ್ತಿಗೆ ಮೂರು ತಿಂಗಳು ಆಗುತ್ತಾ ಬಂತು. ಆದರೆ ಶಿರೂರು ದುರಂತ ಸಂಭವಿಸಿ ಎಪ್ಪತ್ತೆರಡು ದಿವಸ ಕಳೆಯುವಾಗ, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ಅರ್ಜುನ, ಲಾರಿ ಚಾಲಕ ಅರ್ಜುನನ ಶವವು ಲಾರಿಯೊಳಗಿನ ಕ್ಯಾಬಿನ್ನಲ್ಲಿ ಜೀವವಿಲ್ಲದ ಶವವು ಸಿಕ್ಕಿರುತ್ತದೆ. ಇದಕ್ಕಾಗಿ ಕರ್ನಾಟಕದ ಸರ್ಕಾರವು ತುಂಬ ಪ್ರಯತ್ನ ಪಟ್ಟಿರುತ್ತದೆ. ಹಾಗೆಯೇ ಈಶ್ವರ್ ಮಲ್ಪೆಯವರು ಹಾಗೂ ಲಾರಿಯ ಮಾಲಕನಾದ ಮನಾಫ್, ಅಬ್ದುಲ್ ಮನಾಫ್ ಅವರು ಸತತ ಪ್ರಯತ್ನದಿಂದ ಈ ಕಾರ್ಯ ಪೂರ್ಣಗೊಂಡಿರುತ್ತದೆ. ಎಂದರೆ ಕರ್ನಾಟಕದ ಸರ್ಕಾರವು ಕೇರಳದ ಒಬ್ಬ ಲಾರಿ ಚಾಲಕನಿಗೆ ಬೇಕಾಗಿ ತನ್ನ ಎಲ್ಲ ಸಮಯವನ್ನು ಮೀಸಲಿಟ್ಟು ಅಲ್ಲಿಯ ಸದ್ಯ ಎಮ್ ಎಲ್ ಎ ಅವರಾದ ಸತೀಶ್ ಸೈಲ್ ಅವರು ಈ ಎಪ್ಪತ್ತೆರಡು ದಿವಸ ಕಾಲ ವಿಧಾನಸಭಾದ ಅಧಿವೇಶನಕ್ಕೆ ಸಹ ಹೋಗದೆ ಅವರು ಅಲ್ಲೇ ನಿಂತುಕೊಂಡು, ಹಗಲಿರುಳು ಅನ್ನದೆ ಅಲ್ಲೇ ನಿಂತುಕೊಂಡು ಈ ಕಾರ್ಯವನ್ನು ಸತತವಾಗಿ ನೋಡಿಕೊಳ್ಳುತ್ತಾ, ಎಲ್ಲರಿಗೂ ಅದನ್ನು ಮೆಸೇಜ್ ಕೊಡುತ್ತಾ ಈ ಕಾರ್ಯವನ್ನು ಪೂರ್ತಿಗೊಳಿಸಿದರು. ಅವರಿಗೆ ಒಂದೇ ಧ್ಯೇಯವಾಗಿತ್ತು, ಹೇಗಾದರೂ ಮಾಡಿ ಅರ್ಜುನನ ದೇಹವನ್ನು ತೆಗೆದು ಅವರ ಮನೆಯವರಿಗೆ ಒಪ್ಪಿಸಬೇಕು. ಆ ಅದು ಮಲ್ಪೆಯವರ, ಈಶ್ವರ್ ಮಲ್ಪೆಯವರ ಸಾಧನೆಯೂ ಅದೇ ಆಗಿತ್ತು. ಹಾಗೆಯೇ ಲಾರಿ ಮಾಲಕನಾದ ಅಬ್ದುಲ್ ಮನಾಫ್ ಅವರು ಪೊಲೀಸರಿಂದ ಪೆಟ್ಟು ತಿಂದು ಸಹ, ಅನೇಕ ಮಾಧ್ಯಮದವರು ಅವರ ಬಗ್ಗೆ ಏನೆಲ್ಲ ಅಪಪ್ರಚಾರ ಮಾಡಿದರು, ಅದನ್ನು ಸಹ ಸಹಿಸಿಕೊಂಡು ಈ ಎಪ್ಪತ್ತೆರಡು ದಿವಸ ಕಾಲ ಈ ಶಿರೂರು ಎಂಬ ಗಂಗಾವಳಿ ನದಿಯ ದಡದಲ್ಲಿ ನಿಂತುಕೊಂಡು ಈ ಕಾರ್ಯದಲ್ಲಿ ಮುಂದೆ ನಿಂತು, ನನ್ನ ಮನಾಫನ್ನು ಅದರಿಂದ ನನ್ನ ಲಾರಿಯಿಂದ ಸಿಕ್ಕಿದರೆ ಸಾಕು ಎಂದು ಪ್ರಾರ್ಥಿಸುತ್ತಾ ರಾತ್ರಿ ಹಗಲೆನ್ನದೆ ಅಲ್ಲಿ ನಿಂತುಕೊಂಡು ಈ ಕಾರ್ಯದಲ್ಲಿ ನಿರಂತರವಾಗಿ ಭಾಗವಹಿಸಿ ಆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ದಿನಾಂಕದಂದು ಆ ಡೆ ಲಾರಿಯ ಕೇಬಿನಿಂದ ಡೆಡ್ ಬಾಡಿಯನ್ನು ಹೊರಗೆ ತೆಗೆಯುವಾಗ ಭಾರೀ ಸಂತೋಷವಾಯಿತು. ಹೇಳಿದರೆ ಆ ಜೀವವಿಲ್ಲದ ಸ ಶರೀರವಾದರೂ ಸಿಕ್ಕಿತಲ್ಲ ಎಂಬ ಒಂದು ಆಶಾಭಾವನೆ. ಏನೆಂದರೆ ಇದು ಅವರ ಮನೆಯವರಿಗೆ ಒಂದು ಆಘಾತಕಾರಿ ಸಂಗತಿ. ಅವರ ಮನೆಯವರು ಎಪ್ಪತ್ತೆರಡು ದಿವಸ ಕಾಲ ಅರ್ಜುನನ ಮನೆಯವರು, ಅರ್ಜುನನ ಹೆಂಡತಿ, ಅಮ್ಮ, ಮಗು ಎಲ್ಲರೂ ಅರ್ಜುನ ಜೀವಂತವಾಗಿ ಬರ್ತದೆ, ಜೀವಂತ ಬರ್ತದೆ ಅಂತೇಳಿ ಕಾಯ್ತಾ ಇದ್ದರು. ಆದರೆ ಅರ್ಜುನ, ಕೆಲವರು ಅಪಪ್ರಚಾರ ಮಾಡಿದರು, ಅರ್ಜುನನನ್ನು ಮನಾಫ್ ಅಡಗಿಸಿಟ್ಟುಕೊಂಡು ಎಲ್ಲೋ ಕಳಿಸಿದ್ದಾನೆ, ಅರ್ಜ ಮನಾಫ್ ಒಬ್ಬ ಇದು ಕಳ್ಳ ಸಾಗಾಣಿಕೆದಾರ, ಅವನು ರಕ್ತಚಂದನವನ್ನು ತಗೊಂಡು ಲಾರಿಯಲ್ಲಿ ಸೇಲ್ ಮಾಡ್ತಿದ್ದ, ಹಾಗೆಲ್ಲ ಅಪಪ್ರಚಾರ ಮಾಡಿದರು ಅವನ ಬಗ್ಗೆ. ಆದರೂ ಅದು ಯಾವುದೂ ನಿಜವಾದ ವಿಷಯವಾಗಿರಲಿಲ್ಲ. ಇದೆಲ್ಲ ನಮ್ಮ ಮಾಧ್ಯಮದವರು ಪ್ರಚಾರ ಮಾಡುವಾಗ, ಮಾಧ್ಯಮದವರು ಹೇಳಿದರೆ ಮೈನಾಗಿ ಯೂಟ್ಯೂಬರ್ಸ್ನವರು ಪ್ರಚಾರ ಮಾಡಿದರು. ಆದರೂ ಅದನ್ನು ಸಹಿಸಿ ಈ ಕಾರ್ಯದಲ್ಲಿ ನಿರಂತರವಾಗಿ ಭಾಗಿಯಾದವರು ಲಾರಿ ಲಾರಿ ಮಾಲಕರಾದ ಅಬ್ದುಲ್ ಮನಾಫ್ ಅವರು. ಹಾಗೆಯೇ ನಮ್ಮ ಅಲ್ಲಿಯ ಎಮ್ ಎಲ್ ಎ ಅವರಾದ ಸತೀಶ್ ಸೈಲ್ ಅವರು. ಕರ್ನಾಟಕ ಸರ್ಕಾರದಲ್ಲಿ ಸತೀಶ್ ಸೈಲ್ ಹಾಗೂ ಈ ಮನಾಫ್ ಅವರ ಒತ್ತಡದಿಂದಾಗಿ ಕರ್ನಾಟಕ ಸರ್ಕಾರವು ಇವರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಉಪಯೋಗಿಸಿ ಎಲ್ಲ ಡ್ರೆಜ್ಜರ್ ಮಿಷನ್ಗಳನ್ನು ಸಹ ತಂದು ಕೊನೆಯದಾಗಿ ಹುಡುಕಾಟ ನಡೆಸಿ ಅರ್ಜುನನ ದೇಹವನ್ನು ನದಿಯಿಂದ ಮೇಲೆತ್ತಿತ್ತು. ಈಶ್ವರ್ ಮಲ್ಪೆಯವರು ಎರಡು ಮೂರು ಮೂರು ನಾಲ್ಕು ಬಾರಿ ಮೂರು ನಾಲ್ಕು ಸಾರಿ ಬಂದು ಅಲ್ಲಿ ಮುಳುಗಿ ಕೆಲವು ಲಾರಿಯ ಕೆಲವು ವಸ್ತುಗಳನ್ನು ತೆಗೆದು ಮೇಲೆ ತಂದರು. ಆದರೆ ಅರ್ಜುನನ ಶರೀರವು ಆ ಲಾರಿ ಕೇಬಿನೊಳಗೆ ಉಂಟು ಅಂತೇಳಿ ಅವರು ಹೇಳಿದರು. ಹೇಳು ಹೇಳುದು ಮಾತ್ರ ಅಲ್ಲ, ಅರ್ಜುನನ ಅರ್ಜುನನ ಲಾರಿಗೆ ಹಗ್ಗವನ್ನು ಕಟ್ಟಿ ಅವರು ಮೇಲೆ ಬಂದರು. ಆದರೆ ಕೊನೆಯದಾಗಿ ಜಿಲ್ಲಾಧಿಕಾರಿಗಳು ಈ ವಿಷಯಕ್ಕೆ ಈಶ್ವರ್ ಮಲ್ಪೆಯವರು ಮುಳುಗಿ ತೆಗೆಯುವುದಕ್ಕೆ ಸಮ್ಮತಿಸಲಿಲ್ಲ, ಹೇಳಿದರೆ ಅನುಮೋದನೆ ನೀಡಲಿಲ್ಲ. ಅದು ಅದು ಅವರಿಗೆ ತುಂಬ ನಿರಾಶೆಯಾಯಿತು. ಏನೆಂದರೆ ಈಶ್ವರ್ ಮಲ್ಪೆಯವರು ಅರ್ಜುನನ ಅಮ್ಮನಿಗೆ ಒಂದು ಮಾತು ಕೊಟ್ಟಿದ್ದರು, ನಾನು ಅರ್ಜುನನ ಶರೀರವನ್ನು ತಂದು ಅರ್ಜುನನ ತಂದು ನಿಮಗೆ ಒಪ್ಪಿಸುವೆ ಎಂದು. ಆ ಮಾತನ್ನು ಅವರಿಗೆ ನಡೆಸಲಿಕ್ಕೆ ಆಗಲಿಲ್ಲ. ಆದರೂ ಈ ಅರ್ಜುನನ ಜೀವವಿಲ್ಲದ ಶರೀರ ಸಿಕ್ಕಿದ್ದು ಅವರಿಗೆ ಸ್ವಲ್ಪ ಸಮಾಧಾನವಾಯಿತು. ಈಶ್ವರ್ ಮಲ್ಪೆಯವರು ಮನಾಫ್ ಅವರು ಮಾಡಿದ್ದು ನಮಗೆಲ್ಲರಿಗೂ ತಿಳಿದ ಹಾಗೆ ಒಂದು ಒಳ್ಳೆಯ ಒಂದು ಉತ್ತಮವಾದ ವಿಷಯ, ಉತ್ತಮವಾದ ವಿಷಯವಾಗಿದೆ. ಏನೆಂದರೆ ಇಷ್ಟು ಮಾಡಿಯೂ ಕೇರಳದ ಜನತೆ ಸಹ ಇವರೊಂದಿಗೆ ಇವರ ಸಪೋರ್ಟಿಗೆ ನಿಂತಿರುತ್ತದೆ. ಹಾಗೆಯೇ ಈ ಮನಾಫ್, ಅಬ್ದುಲ್ ಮನಾಫ್ ಎಂಬುವರು ಎರಡು ಸಾವಿರದ ಹನ್ನೆರಡರಲ್ಲಿ ತನ್ನ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದರು. ಆದರೆ ಅವರು ಅದರಲ್ಲಿ ಕೆಲವು ವೀಡಿಯೋಗಳನ್ನು ಆಗ ಅಪ್ಲೋಡ್ ಮಾಡಲಾಗಿತ್ತು. ಆದರೆ ಈ ಎಪ್ಪತ್ತೆರಡು ದಿನ ಅಲ್ಲೇ ನಿಂತು ಸತ್ಯ ಸತ್ಯ ಸಂಗತಿಗಳನ್ನು ಜನರಿಗೆ ತಿಳಿಸಲು ಹಾಗೂ ಕೇರಳದ ಜನತೆಗೆ ತಿಳಿಸಲು ಹಾಗೂ ಅರ್ಜುನನ ಮನೆಯವರಿಗೆ ತಿಳಿಸಲು ಬೇಕಾಗಿ ಯೂಟ್ಯೂಬನ್ನು ಪುನಃ ಅದನ್ನು ಸತ್ತಂತಹ ಯೂಟ್ಯೂಬನ್ನು ಪುನಃ ಜೀವ ರೂಪಕ್ಕೆ ತಂದರು. ಹೇಳಿದರೆ ಅದನ್ನು ಮೂವ್ ಮಾಡಿದರು. ಅದರಲ್ಲಿ ಆಗಾಗ ಲೈವ್ ವಿಡಿಯೋಗಳನ್ನು ಹಾಕಲಿಕ್ಕೆ ಪ್ರಾರಂಭಿಸಿದರು. ಇದರಿಂದ ಅಲ್ಲಿಯ ನೈಜ ಸಂಗತಿಗಳು ಆಗಾಗ ಜನರಿಗೆ ತಲುಪಲಿಕ್ಕೆ ಸಾಧ್ಯವಾಯಿತು. ಇದರಲ್ಲಿ ಯಾವುದೇ ತಪ್ಪುಗಳು, ಯಾವುದೇ ಅಸತ್ಯಗಳು ಇರಲಿಲ್ಲ, ಎಲ್ಲವೂ ನಿಜವಾದ ಸಂಗತಿಗಳಾಗಿದ್ದವು. ಆದರೂ ಸಹ ಈ ಜಡ ಶರೀರ ಸಿಕ್ಕಿದ ಮೇಲೆ, ಇದನ್ನು ತೆಗೊಂಡೋಗಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿದ ಮೇಲೆ ಅರ್ಜುನನ ಮನೆಯವರು ಈ ಲಾರಿ ಮಾಲಕರಾದ ಲಾರಿ ಚಾಲಕನಾದ ಅಬ್ದುಲ್ ಮನಾ ಅರ್ಜುನನ ಮಾಲಕನಾದ ಅಬ್ದುಲ್ ಮನಾಫಿನ ಬಗ್ಗೆ ಅರ್ಜುನನ ಮನೆಯವರು ಪ್ರೆಸ್ ಕ್ಲಬ್ನಲ್ಲಿ ಸಭೆ ಕರೆದು ಏನೆಲ್ಲ ಹಾಗೂ ಈಶ್ವರ್ ಮಲ್ಪೆಯವರಿಗೆ ಅಪಪ್ರಚಾರ ನಡೆಸಿದರು. ಹಾಗೂ ಅರ್ಜುನನ ತಂಗಿಯ ಗಂಡನಾದ ಜಿತಿನ್ ಅವರು ಅವರ ಬಗ್ಗೆ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸನ್ನು ದಾಖಲಿಸಿದರು. ಏನೆಂದರೆ ನಮ್ಮ ನಮಗೆ ಸೈಬರ್ ಆಕ್ರಮಣವಾಗಿದೆ, ಅಬ್ದುಲ್ ಮನಾಫ್ ಅವರು ಅರ್ಜುನನ ಫೋಟೋ ಇಟ್ಟುಕೊಂಡು ಯೂಟ್ಯೂಬಲ್ಲಿ ಚಾನಲ್ ಮಾಡಿ ಹಣ ಮಾಡ ಸಂಪಾದಿಸ್ತಾ ಇದ್ದಾರೆ. ಅವರು ಯಾವುದಕ್ಕೂ ಅಬ್ದುಲ್ ಮನಾಫ್ ಅವರು ಹಣ ಸಂಪಾದನೆಗೆ ಬೇಕಾಗಿ ತನ್ನ ಸಹೋದರನಾದ ಸಹೋದರನಂತೆ ಕಾಣುವ ಈ ಅರ್ಜುನನ ವಿಡಿಯೋ ಹಾಕಿದ್ದಲ್ಲ. ಅವರು ಖಂಡಿತವಾಗಿಯೂ ಹಣ ಸಂಪಾದನೆ ಅವರಿಗೆ ಬೇಕಾಗಿಲ್ಲ. ಅವರು ಜನರಿಗೆ ಒಂದು ಮೆಸೇಜನ್ನು ತಿಳಿಸುವ ಪರವಾಗಿ ಮಾತ್ರ ಅರ್ಜುನನ ಬಗ್ಗೆ ತನ್ನ ಅರ್ಜುನನ ತನ್ನ ಸಹೋದರನಂತೆ ಕಾಣುವ ಅಬ್ದುಲ್ ಮನಾಫ್ ಅವರು ಹಣ ಹಣಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದ್ದಲ್ಲ. ಅವರಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಯೂಟ್ಯೂಬ್ ಚಾನಲ್ ಇತ್ತು. ಅದನ್ನು ಅವರು ಕಂಟಿನ್ಯೂಷನ್ ಮಾಡಿದ್ದು ಹೇಳಿದರೆ ಇದು ಅರ್ಜುನನ ಶಿರೂರು ದುರಂತದ ಬಗ್ಗೆ, ಅರ್ಜುನನ ಬಗ್ಗೆ ಜನರಿಗೆ ತಿಳಿಯ ತಿಳಿಸಲು ಮಾಡಿದಂತಹ ಒಂದು ಲೈವ್ ಮೆಸೇಜ್ ಆಗಿದೆ. ಹೇಳಿದರೆ ಜನರಿಗೆ ಆಗಾಗ ಎಂಥ ನೈಜ ಸಂಗತಿ ಎಂದು ತಿಳಿಸಬೇಕಲ್ಲ, ಅದಕ್ಕೆ ಮಾಡಿದ್ದು. ಅವರು ಹಣ ಮಾಡಲಿಕ್ಕೆ ಮಾಡಿದ್ದಲ್ಲ. ಈಗ ಸಹ ಅವರ ಈಗ ಅವರ ಈಗ ಸಹ ಅವರ ಒಂದು ಚಾನಲ್ ಎಂಥ ಮೊನಟೈಸ್ ಆಗಲಿಲ್ಲ. ಹೇಳಿದರೆ ಅವರ ಚಾನಲ್ ಅವರು ಇಷ್ಟರವರೆಗೆ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಅವರಿಗೆ ಸಬ್ಸ್ಕ್ರೈಬ್ ಕಡಿಮೆ ಇದ್ದರೂ ಸಹ ಈ ಅಬ್ದುಲ್ ಮನಾಫ್ ಎಂಬ ವ್ಯಕ್ತಿಯನ್ನು ಎಲ್ಲರೂ ಗೌರವಿಸಿದರು, ಆದರದಿಂದ ನೋಡಿದರು. ಹೇಳಿದರೆ ಯಾರೇ ಒಂದು ಮಾಲಕನಾದರೂ ಇಷ್ಟು ದಿನ ಒಂದು ಕಾದು ಒಂದು ಚಾಲಕನಿಗೆ ಒಂದು ಉಪಕಾರ ಮಾಡಲಿಕ್ಕಿಲ್ಲ. ಅವರು ಅಷ್ಟು ಅವರಿಗೆ ಬೇಕಾಗಿ ತನ್ನ ಹಗಲಿರುಳೆನ್ನದೆ ತನ್ನ ಕೆಲಸವನ್ನು ಬಿಟ್ಟು ಅಲ್ಲೇ ನಿಂತು ಅವನ ಶರೀರ ಅಥವಾ ಅವನು ಜೀವಂತವಾಗಿ ಬದುಕಿ ಬರಲಿ ಎಂದು ಪ್ರಾರ್ಥಿಸುತ್ತಾ ಇದ್ದು, ಆ ಜಡ ಶರೀರವನ್ನು ನೋಡಿ ಅವರ ಕಣ್ಣಲ್ಲಿ ನೀರು ಬಂದದ್ದು ಎಲ್ಲರೂ ನಾವು ಕಂಡಿ ಕಂಡಿರುವ ವಿಷಯ. ಆದರೆ ಇಷ್ಟು ಉಪಕಾರ ಮಾಡಿಯೂ ಅರ್ಜುನನ ಮನೆಯವರು ಹಾಗೇ ಮಾಡಿದ್ದು ಒಂದು ಖೇದಕರವಾದ ಸಂಗತಿ. ಅದು ಏನಂದರೆ ಅದು ಅರ್ಜುನನ ಮನೆಯವರಿಗೆ ಬೇಸರದ ಸಂಗತಿ. ತನ್ನ ಮಗ ಇಲ್ಲ, ತನ್ನ ಗಂಡ ಇಲ್ಲ, ತನ್ನ ಸಹೋದರ ಇಲ್ಲ ಅಂತ ಇಲ್ಲ, ಕಾಣೆಯಾಗಿದ್ದಾರೆ. ಅದೊಂದು ಅವರಿಗೆ ಅನಿಸುವಂತಹ ವಿಷಯ ಅಲ್ಲ. ಹೇಳಿದರೆ ಅದೊಂದು ಅವರಿಗೆ ಸಹಿಸಲಾಧ್ಯಷ್ಟು ಸಹಿಸಲು ಸಾಧ್ಯವಿಲ್ಲದ ಒಂದು, ಯಾವ ಎಂದೂ ಮರೆಯಲಾಗದ ಒಂದು ವಿಷಯವಾಗಿದೆ. ಹೇಳಿದರೆ ಅವನೊಂದು ಮನೆಯ ಒಡೆಯ, ಮನೆಯ ಒಡೆಯ ಇಲ್ಲ ಅಂತ ಹೇಳಿದರೆ ಅವರಿಗೆ ಬದುಕಲು ತುಂಬ ಕಷ್ಟ. ದುಡಿದು ತರುವಂತಹ ಮಗವನ್ನು ಕಳ್ಕೊಂಡ ಅಮ್ಮನ ಒಂದು ವೇದನೆ ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಒಂದು ಅಮ್ಮನ ವೇದನೆ ಕಂಡವರಿಗೆ ಮಾತ್ರ ಅರಿಯಬಹುದು. ಏನೆಂದರೆ ಆ ಆ ಒಂದು ಅವರು ಆ ಇಮೋಷನಲ್ ಆಗಿ ಹೇಳಿದರೆ ಅವರಿಗೆ ತುಂಬ ಬೇಸರ, ಆಘಾತಕಾರಿ. ಹೇಳಿದರೆ ಈ ಮಾಧ್ಯಮದವರು ಏನೆಲ್ಲ ಹೇಳುವಾಗ ಅವರಿಗೆ ತುಂಬ ಬೇಸರ ಆಗಿರಬಹುದು ಅರ್ಜುನನ ಮನೆಯವರಿಗೆ. ಹೇಳಿದರೆ ನಮ್ಮ ಅರ್ಜುನನ ಬ ಮಗನನ್ನು ಪದೇ ಪದೇ ಹೇಳುತ್ತಾ ಜನರು ಹೇಳಿದರೆ ಈ ಮನಾಫ್ ಹೇಳ್ತಾ ಇದ್ದಾನೆ ಯಾಕೆ ಹೇಳಿದರೆ ಮನಾಫ್ ಪ್ರೀತಿಯಿಂದ ಅರ್ಜುನನ ಹೆಸರನ್ನು ಹೇಳುವುದು, ಅರ್ಜುನನ ಮಗನನ್ನು ಸ್ಮರಿಸುವುದೆಲ್ಲ ಪ್ರೀತಿಯಿಂದ ಅಂತ ಅವರಿಗೆ ಗೊತ್ತಿಲ್ಲ. ಹೇಳಿದರೆ ಇವನು ಅಬ್ದುಲ್ ಮನಾಫ್ ಅರ್ಜುನನ ಹೆಸರನ್ನು ಹೇಳಿ ಹಣ ಸಂಪಾದಿಸುತ್ತಿದ್ದಾನೆ ಎಂದು ಯಾರೋ ಇವರಿಗೆ ಪ್ರಚೋದನೆ ಕೊಟ್ಟು ಇವರು ಹೀಗೆಲ್ಲ ಮಾಡಿ ಕೇಸು ದಾಖಲಿಸಿದರು. ಸೈಬರ್ ನಮಗೆ ಸೈಬರ್ ಆಘಾತವಾಗುತ್ತದೆ ಎಂದು ಕೇಸ್ ದಾಖಲಿಸಿದರು. ಹಾಗೆ ಅಲ್ಲಿಯ ಪೊಲೀಸಿನವರು ಎಫ್ ಆರ್ ಐ ಮಾಡಿದರು. ಆದರೆ ಈಗೊಂದು ಬಂದ ಸಂಗತಿ ಹೇಳಿದರೆ ಇದೆಲ್ಲ ಯಥಾರ್ಥವಾಗಿದ್ದಿದೆ. ಹೇಳಿದರೆ ಅರ್ಜುನ ಮನೆಯವರು ಈ ವಿಷಯವನ್ನೆಲ್ಲ ಇದು ಮಾಡಿ ಮನಾಫಿನೊಂದಿಗೆ ಸ್ನೇಹ ಸಂಬಂಧವನ್ನು ಬೆಳೆಸುತ್ತಿದ್ದಾರೆ. ಹೇಳಿದರೆ ಇದೆಲ್ಲ ಈ ಕೇಸನ್ನು ತೆಗೆದು ಇವರ ಬಗ್ಗೆ ಕೇಸ್ ಕೊಟ್ಟದ್ದು ಯಾರೋ ಪ್ರಚೋದಿಸಿ ಆಗಿರಬಹುದು, ಅಥವಾ ಅವರು ತುಂಬ ಬೇಸರದಿಂದ ಆಗಿರ್ಬೋದು. ಹೇಳಿದರೆ ಒಂದು ಮನುಷ್ಯನನ್ನು ಕಳ್ಕೊಂಡವರು ಅವರ ಮನೆಯವರಿಗೆ ಆ ವಿಷಯ ಆಘಾತಕಾರಿಯಾಗಿರಬಹುದು. ಹೇಳಿದರೆ ಒಂದು ಮನುಷ್ಯನನ್ನು ಒಂದು ದುಡಿದು ತರುವಂತಹ ಒಂದು ಗೃಹನಾಥ ಇಲ್ಲ ಅಂತ ಹೇಳಿದರೆ ಅದನ್ನು ಸಹಿಸುವ ಮನಸ್ಸು ದೇವರೇ ಅವರಿಗೆ ನೀಡಬೇಕು. ಹೇಳಿದರೆ ಅಷ್ಟು ಕಷ್ಟ. ಹೇಳಿದರೆ ಅವರ ಮನೆಯವರ ಸಂಗತಿ ಅವರಿಗೆ ಮಾತ್ರ ಗೊತ್ತು. ಪ್ರಚಾರ ಮಾಡಲಿಕ್ಕೆ ನೂರಾರು ಜನರಿದ್ದಾರೆ, ಆದರೆ ಸಹಿಸಿಕೊಳ್ಳಲಿಕ್ಕಿರುವುದು, ಬೇಸರ ಸಹಿಸಿಕೊಳ್ಳಲಿಕ್ಕಿರುವುದು ಯಾರು? ಅವರ ಮನೆಯವರು ಸಹ ಮಾತ್ರ. ಆದ ಕಾರಣ ಅವರು ಯಾರೋ ಹೇಳಿದ ವಿಷಯವನ್ನು ಕೇಳಿ ಈ ಮನಾಫಿನ ಬಗ್ಗೆ ಮತ್ತು ಈಶ್ವರ ಮಲ್ಪೆಯವರ ಬಗ್ಗೆ ಅಪಪ್ರಚಾರ ನಡೆಸಿ ಕೇಸು ದಾಖಲಿಸಿದ್ದಾರೆ. ಆದರೆ ಈಗ ಬಂದದ್ದು ಒಂದು ಸಂತೋಷದ ವಾರ್ತೆ ಹೇಳಿದರೆ, ಅರ್ಜುನನ ಮನೆಯವರು ಈ ಎಲ್ಲ ಕೇಸುಗಳನ್ನು ತೆಗೆದು ಮನಾಫಿನೊಟ್ಟಿಗೆ ಮನಾಫಿನೊಂದಿಗೆ ಮನಾಫ್ ಆಗಿದ್ದವಲ್ಲ ಒಳ್ಳೆಯ ಜನ ಅಂತೇಳಿ ಒಂದು ಸ್ನೇಹ ಸಂಬಂಧ ಹೇಳಿದರೆ, ಮನಾಫ್ ಈಗ ಈಗ ತಾನೇ ಅರ್ಜುನನ ಮನೆಗೆ ಹೋಗ್ತಾ ಇದ್ದೇನೆ ಅಂತ ಹೇಳುವ ಒಂದು ವಿಷಯ ನಮಗೆ ಲಭಿಸುತ್ತದೆ. ಅದನ್ನು ನಿಮ್ಮೆಲ್ಲರ ಮುಂದೆ ಇಡಲು ನಾನು ಇಚ್ಛಿಸಿದ್ದು. ಅಬ್ದುಲ್ ಮನಾಫ್ ಕೇರಳದ ಜನತೆಗೆ ತಿಳಿದ ಹಾಗೆಯೂ ಕರ್ನಾಟಕದ ಜನತೆಗೆ ತಿಳಿದ ಹಾಗೆಯೂ ಒಳ್ಳೆಯ ಜನ. ಹೇಳಿದರೆ ಒಂದು ಚಾಲಕನಿಗಾಗಿ ಇಷ್ಟು ಟ ಇಷ್ಟು ಸಮಯ ಕಾಲ ಅಲ್ಲಿ ನಿಂತು ಕಾಯುವ ಮನಸ್ಸು ಕೊಟ್ಟು ಅವನಿಗೆ ಬೇಕಾಗಿ ಏನು ಮಾಡಲು ಸಿದ್ಧ, ನನ್ನ ಲಾರಿ ಹೋದರೆ ಹೋಗಲಿ ನೀರಲ್ಲಿ ಕೊಚ್ಚಿ, ನನ್ನ ಲಾರಿಯನ್ನು ತೆಗೆಯುವುದೇ ಬೇಡ, ಅವನನ್ನು ಮಾತ್ರ ತೆಗೆದರೆ ಸಾಕು ಅಂತ ಹೇಳುವ ಮನುಷ್ಯ ಲೋಕದಲ್ಲಿ ಸಿಗಲಿಕ್ಕಿಲ್ಲ. ಅಷ್ಟು ಸಹ ಒಂದು ಸಾಧುವಾದ ಮನಸ್ಸನ್ನು ಹೇಳಿದ್ದು ಎಲ್ಲರಿಗೊಂದು ಬೇಸರ ಸಂಗತಿ. ಹಾಗೆಯೇ ನಮ್ಮ ಅರ್ಜುನನ ಮನೆಯವರಿಗೆ ಸಹ ಅವರ ಮನಸ್ಸಲ್ಲಿ ಸಹ ಇರುವುದು ಕಳಂಕ ಅಲ್ಲ, ಅವರಿಗೆ ಯಾರೋ ಪ್ರಚೋದನೆ ನೀಡಿ ಅವರು ಹೇಳಿರುವುದು. ಅದು ಒಂದು ತಪ್ಪು ಎಂದು ಕಂಡರೂ ಸಹ ಅದು ಒಂದು ತಪ್ಪು ತಪ್ಪು ಹೌದು. ಆದರೆ ಅದು ಪ್ರಚೋದನೆ ಮಾಡುವವರು ಮಾಡುವುದು ತಪ್ಪು. ಇದರ ಅರ್ಜುನನ ಮನೆಯವರು ಅಷ್ಟು ನೋವು ಅನುಭವಿಸ್ತಾ ಇದ್ದಾರೆ. ಅರ್ಜುನನ ಕಳ್ಕೊಂಡವರು ಅನುಭವಿಸುವ ನೋವು ಅಷ್ಟಿಷ್ಟಲ್ಲ. ಆ ಆಘಾತಕಾರಿ ಸಂಗತಿಯನ್ನು ಅವರಿಗೆ ಸಹಿಸಲು ಸಾಧ್ಯವಿಲ್ಲದೆ ಅವರು ಏನೋ ಹೀಗೆ ಕೇಸು ಕೊಟ್ಟು ಹಾಗೆ ಇದು ಮಾಡಿರ್ಬೋದು. ಅದಕ್ಕೆ ಎಲ್ಲ ಜನತೆಗಳು ಕ್ಷಮಿಸಬೇಕು. ಅವರ ಬಗ್ಗೆ ಸಹ ಅವರು ಯಾರೂ ಮುನಿಸಿಕೊಳ್ಳಬಾರದು, ಮನಾಫ್ ಬಗ್ಗೆ ಸಹ ಯಾರೂ ಮುನಿಸಿಕೊಳ್ಳಬಾರದು. ಅವರು ಎಲ್ ಅವರು ಎರಡು ಫ್ಯಾಮಿಲಿಗೆ ಸಹ ನಾವು ಸಪೋರ್ಟ್ ಮಾಡಬೇಕು. ಹೇಳಿದರೆ ಈ ಚಾಲಕನಾದ ಅರ್ಜುನನ ಫ್ಯಾಮಿಲಿಯು ಒಂದು ನೋವನ್ನು ಅನುಭವಿಸ್ತಾ ಉಂಟು. ಹಾಗೆಯೇ ಮಾಲಕನಾದ ಅಬ್ದುಲ್ ಮನಾಫ್ ಸಹ ಅಪಪ್ರಚಾರದ ನೋವು ಹಾಗೂ ಮೊದಲೇ ಅರ್ಜುನಂಥ ಒಳ್ಳೆಯಂಥ ಉತ್ತಮ ಥರದ ಒಂದು ಚಾಲಕನ ಆಘಾತಕಾರಿ ಸಾವಿನ ನೋವು, ಈ ಎರಡು ನೋವುಗಳನ್ನು ಅನುಭವಿಸ್ತಾ ಇರುವಾಗ ಹೀಗೆ ಪ್ರಚಾರ ಮಾಡುವುದು ಒಳ್ಳೆಯದು, ಉತ್ತಮ ಥರ ಅಲ್ಲ. ಅದಕ್ಕೆ ಬೇಕಾಗಿ ಇವರಿಗೆ ಈ ವಿಷಯ ಆದ ಮೇಲೆ ಅವರಿಗೆ ಎಷ್ಟೋ ಸಬ್ಸ್ಕ್ರೈಬರ್ ಯೂಟ್ಯೂಬಲ್ಲಿ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಇದು ಇದನ್ನು ಎಲ್ಲರೂ ಸಹಿಸಿಕೊಳ್ಳುವ. ಅಬ್ದುಲ್ ಮನಾಫ್ ಎಂಬವನಿಗೆ ಯೂಟ್ಯೂಬ್ನಲ್ಲಿ ಹಣ ಮಾಡಬೇಕು ಅಂತೇಳಿ ಯಾವುದೇ ಅವಶ್ಯಕತೆ ಇಲ್ಲ. ಅವರು ಒಂದು ಒಳ್ಳೆಯ ವ್ಯಕ್ತಿ. ಹಾಗೆಯೇ ಅರ್ಜುನನ ಮನೆಯವರು ಸಹ ಒಳ್ಳೆಯ ವ್ಯಕ್ತಿ. ಕೇರಳದ ಜನತೆ ಅರ್ಜುನನ ಮನೆಯವರೊಂದಿಗೂ ಇದೆ, ಅಬ್ದುಲ್ ಮನಾಫ್ ಎಂಬ ವ್ಯಕ್ತಿಯೊಂದಿಗೂ ಇದೆ. ಕರ್ನಾಟಕದ ಜನತೆಯ ಅಬ್ದುಲ್ ಮನಾಫಿನ ಒಂದಿಗೆ ಎಂದೂ ಇದೆ. ಹಾಗೆಯೇ ಕರ್ನಾಟಕ ಸರ್ಕಾರವು ಅಬ್ದುಲ್ ಮನಾಫಿಗೆ ಮತ್ತು ಅರ್ಜುನನಿಗೆ ಬೇಕಾಗಿ ಎಷ್ಟೋ ಈ ಅರ್ಜುನ ಅಬ್ದುಲ್ ಮನಾಫಿನ ಲಾರಿ ಇರುವುದು ಅರ್ ಅರ್ಜುನನಿಗೆ ಬೇಕಾಗಿ ಎಷ್ಟು ಖರ್ಚು ಮಾಡಿದೆ, ಎಷ್ಟು ಮಿಷನ್ಗಳನ್ನು ತಂದು ಎಷ್ಟು ಹುಡುಕಾಡಿ ಈ ಅರ್ಜುನನ ಶರೀರವನ್ನು ತೆಗೆದಿದೆ ಅಂತೇಳಿ ಕಂಡವರಿಗೆ ಕಂಡವರೇ ಸಾಕ್ಷಿ. ಈ ಅಲ್ಲಿಯ ಎಮ್ ಎಲ್ ಎ ಅವರಾದ ಸತೀಶ್ ಸೈಲ್ ಅವರು ಎಷ್ಟು ಕಠಿಣ, ಹಗಲು ರಾತ್ರಿ ಊಟ ನಿದ್ದೆ ಇಲ್ಲದೆ ಅಲ್ಲಿ ಏನಿತ್ತು ಇದರ ಬಗ್ಗೆ ಇದರ ಬಗ್ಗೆ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡುತ್ತಾ ಎಷ್ಟು ಈ ಅರ್ಜುನನ ಡೆಡ್ ಬಾಡಿ ತೆಗೆಯುವವರೆಗೆ ಅಲ್ಲಿಯೇ ಕುಳಿತು ಅದನ್ನು ತೆಗೆದ ಮೇಲೆ ಅವರ ಮನೆಗೆ ಬಂದು ಆ ಶರೀರವನ್ನು ಅವರಿಗೆ ಒಪ್ಪಿಸಿ ಅದರ ಕಾರ್ಯಕ್ರಮ ಎಲ್ಲ ಆದ ಮೇಲೆ ಅವರು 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 ಗ್ರೇಟ್, ಅವರು ಒಂದು ಪ್ರೌಡ್ ಆಫ್, ಅವರಿಗೆ ನಾವು ಪ್ರೌಡ್ ಮಾಡಬೇಕು ಹೇಳಿದರೆ ಅವರಿಗೆ ನಾವು ಎರಡು ಕೈಯನ್ನು ಮುಗಿದರೂ ಸಹ ಸಾಲದು. ಅದುವೇ ಈ ವಿಷಯ. ಈ ಈ ವಿಷಯ ನಿಮಗೆ ಎಲ್ಲರಿಗ ಇಷ್ಟವಾದರೆ ನನಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ನಾನು ಮುಂದಿನ ವಿಷಯ ನಿಮಗೆ ನಾನು ಆದಷ್ಟು ಬೇಗ ತಿಳಿಸ್ತೇನೆ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.